ಸರ್, ಮೊದಲಿಂದನೂ ನಮ್ಮ ಈ ಭಾಗದ ಮತ್ತು ಎಲ್ಲ ಭಾಗದ ಜನರ ವಿಶ್ವಾಸ ಗಳಿಸ್ಕೊಂಡು ಅವ್ರ ಪ್ರೀತಿ ಗಳಿಸ್ಕೊಂಡು ಬರ್ತಾಯಿದ್ದೀನಿ. ಅವ್ರ ಜೊತೇಲಿ ಎಲ್ಲ ಥರನೂ ಅವ್ರ ವಿಶ್ವಾಸ ಗಳಿಸ್ಕೊಂಡು ಅವ್ರ ಜೊತೆಲಿ ಹೋಗೋಂಥ ಕೆಲಸಗಳನ್ನ ಮೊದಲಿಂದ ನಾನು ನಗರ ಪಾಲಿಕೆ ಸದಸ್ಯನಾಗಕ್ಕೆ ಮುಂಚೆಯಿಂದನೂ ಮಾಡ್ಕೊಂಡು ಬರ್ತಾಯಿದ್ದೆ. ಈಗಲೂ ಅದೇ ವಿಶ್ವಾಸ ಉಳಿಸ್ಕೊಂಡು ಹೋಗ್ತಾ ಇದ್ವಿ. ಹಾಗಾಗಿ ಎಲ್ಲರೂ ವಿಶೇಷವಾಗಿ ಹೆಚ್ಚಿನ ರೀತಿಲಿ ವಿಶೇಷ ಕಾಳಜಿ ಇಟ್ಕೊಂಡು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದಾರೆ. ಹಾಗಾಗಿ ಎಲ್ಲರಿಗೂ ನಾನು ಧನ್ಯವಾದಗಳನ್ನ ಹೇಳಲಿಕ್ಕೆ ಬಯಸ್ತೇನೆ ಸರ್.
ವರ್ಷದಿಂದ ವರ್ಷಕ್ಕೆ ಅಭಿಮಾನಿಗಳ ಸಂಖ್ಯೆ, ಹಿತೈಷಿಗಳ ಸಂಖ್ಯೆ ಜಾಸ್ತಿನೇ ಆಗ್ತಾ ಇದ್ದಾರೆ.
ಸರ್, ಈ
ಏನಿದ್ರೆ ಗುಟ್ಟು ಅಂತ ಇದ್ರ
ಆದರೆ ಮೊದಲನೇ ಬಾರಿ ಕಾರ್ಪೊರೇಟರ್ ಆದವ್ರು ನೀವು, ಆದ್ರೂ ಇಷ್ಟು ಇಷ್ಟೊಂದು ಪ್ರೀತಿ ಯಾವ ಥರ ಸರ್ ಅಂತ?
ಸರ್, ಎಲ್ಲ ಹಿಂಗೆ ಹಿತೈಷಿಗಳು ಅವ್ರ ಜೊತೇಲಿ ಬೆಳಗಿನ ಸಾಯಂಕಾಲದಂಗೆ ವಿಶೇಷವಾಗಿ ಇರ್ತೀವಿ. ಹಾಗಾಗಿ ಅವ್ರೂ ಸಹ ನಮ್ಮ ಜೊತೇಲಿ ಎಲ್ಲ ಕಷ್ಟ ಸುಖಗಳನ್ನ ನಮ್ಮ ಜೊತೇಲಿ ಇರ್ತಾರೆ. ಹಾಗಾಗಿ ಹೆಚ್ಚಿನ ರೀತೀಲಿ ಅವ್ರು ಮೊದಲಿಂದನೂ ಬರ್ತಾಯಿದ್ದಾರೆ
ಬರೀ
ಅಧಿಕಾರ ಇರ್ಲಿ,
ಅಂದ್ರೆ ಸರ್, ಇವತ್ತು
ಯುವಕ ಎಲ್ಲಿ ಬರೀ ಯುವಕರೇ ಕಾಣ್ತವ್ರೆ, ಎಲ್ಲೋದ್ರು ಬರೀ ಯುವಕರೇ ಬಿಟ್ರೆ, ಯಾಕಂದ್ರೆ ನಿಮ್ಮ ಯಾವುದೇ ಪಕ್ಷ ಆದರೂ ಸಹ ಯಾವುದೇ
ಒಳ್ಳೆ ಯೂತ್ ಫಾಲೋವಿಂಗ್ ಇದೆ ನಿಮ್ಮ
ಸರ್.
ಯುವಕರಾದ್ರೂ ಮುಂದಿನ ಪ್ರಜೆಗಳು ಯಾರಾದ್ರೂ ಯುವಕರು ಅಂತ ಇರ್ತಾರೆ.
ಸರ್, ಯುವಕರೇ ಈ ನಾಡಿನ ಮುಂದಿನ ಪ್ರಜೆಗಳು. ಹಾಗಾಗಿ ಅವರೇ ಹೆಚ್ಚಾಗಿ ಹಿರೀಕರು ಇದ್ದಾರೆ, ಯುವಕರು ಹೆಚ್ಚಿನ ಭಾಗದಲ್ಲಿ ನಮ್ಮ ಜೊತೆಲಿದ್ದಾರೆ ಅಂತ ಕೇಳಲಿಕ್ಕೆ ಬಯಸ್ತೇನೆ ಸರ್.
ಸರ್. ಇವತ್ತು ನಟ ಶಿವಣ್ಣ ಅವರು ಬರ್ಡೇ ಕೂಡ ಇವತ್ತು ನಿಮ್ಮ ಬರ್ಡೇನೂ ಇದೆ.
ನಿಮ್ಮ ಹುಟ್ಟುಹಬ್ಬ ಎಲ್ಲ ಒಂದ್ ಕಡೆ,
ಒಂದ್ ರೀತಿ ಸೆಲೆಬ್ರಿಟಿಗೆ ಏನು ಸೆಲೆಬ್ರೇಷನ್ ಮಾಡ್ತಾರೆ ಆ ತರನೇ ಟಿ ಕೆ ಲೇಔಟಲ್ಲಿ ನೀವು ಕೂಡ ಸೆಲೆಬ್ರಿಟಿ ಆಗಿರ್ತೀರ
ಸರ್ ಸರ್ ತಮ್ಮ ಮಾಧ್ಯಮದ ಮುಖಾಂತರ ನಾನು ಸಹ ಶಿವರಾಜ್ ಕುಮಾರ್ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಹೇಳಲಿಕ್ಕೆ ಬಯಸ್ತೇನೆ. ಬಟ್ ಗೊತ್ತಿಲ್ಲ, ಹನ್ನೆರಡನೇ ತಾರೀಕು ನನಕ್ಕಿಂತ ದೊಡ್ಡವರು ಅವರು, ಜುಲೈ ಹನ್ನೆರಡನೇ ತಾರೀಕು ಅವರು ಹುಟ್ಟಿದ್ದಾರೆ, ನಾನು ಸಹ ಅದೇ ದಿನಾಂಕದಲ್ಲಿ ಹುಟ್ಟಿದ್ದೀನಿ. ಹಾಗಾಗಿ ಆ ಥರ ಸೆಲೆಬ್ರಿಟಿ ಅಂತೇನಿಲ್ಲ, ನಾನು ಒಬ್ಬ ಸಾಮಾನ್ಯ ಮನುಷ್ಯ, ನಿಮ್ಮೆಲ್ಲರ ಜೊತೆಲಿ ಇದ್ದೀನಿ ಅನ್ನೋಕ್ಕಂತ ಹೇಳಲಿಕ್ಕೆ ಬಯಸ್ತೇನೆ ಸರ್.
ಯಾಕಂದ್ರೆ
ನಿಮ್ ನೆಕ್ಸ್ಟ್ ಸರ್
ಅಂದ್ರೆ ಅಧಿಕಾರ ಇರ್ಲಿ,
ಅವರು ದೊಡ್ಡ ಮನೆ ದೊರೆ.
ನಿಮ್ ನೆಕ್ಸ್ಟ್ ಟಾರ್ಗೆಟು ಮೇಯರ ಅಥವಾ ಎಮ್ ಎಲ್ ಎ?
ಸರ್, ನಗರ ಪಾಲಿಕೆ ಸದಸ್ಯನಾಗಿ ಮತ್ತೊಮ್ಮೆ ಈ ಭಾಗದ ಜನತೆಗೆ ಇನ್ನೊಂದಷ್ಟು ಅವಕಾಶ ಕೆಲಸ ಕಾರ್ಯಗಳನ್ನ ಮಾಡಿ ಮೈಸೂರಿನ ಅವಕಾಶ ಸಿಕ್ಕಿದ್ರೆ ಈ ನಾಡಿನ ಜನ, ಈ ನಾಡಿನ ರಾಜ್ಯದ ಮುಖ್ಯಮಂತ್ರಿಗಳು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಆಶೀರ್ವಾದದಿಂದ ಮೇಯರ್ ಆಗೋಂಥ ಅವಕಾಶಗಳು ಸಿಕ್ಕಿದ್ರೆ ಈ ಮೈಸೂರು ನಗರದ ಉತ್ತಮವಾದಂಥ ಕೆಲಸ ಮಾಡ್ಕೊಂಡು ಹೋಗೋಕ್ಕೆ ಭಗವಂತ ಆಶೀರ್ವಾದ ಮಾಡಲಿ ಅಂತೇಳಿ ದೇವರಲ್ಲೂ ಕೇಳ್ಕೊತೀನಿ. ನಮ್ಮ ಭಾಗದ ಎಲ್ಲ ಜನರಲ್ಲೂ ಸಹ ನಾನು ಕೈ ಮುಗಿದು ಕೇಳ್ಕೊತೀನಿ ಸರ್.
ಸರ್,
ಈಗ ಅಧಿಕಾರ ಇರ್
ಸರಿ,
ಹುಟ್ಟುಹಬ್ಬ ಅಂದ್ರೆ ಪ್ರತಿಯೊಬ್ಬರು ಒಂದು ರೆವಲ್ಯೂಷನ್ ಇಟ್ಕೊಂಡಿರ್ತಾರೆ, ಏನಾದರೂ ಹಂತ ಹಂತವಾಗಿ ಏನಾದರೂ ಒಂದು ಮಾಡಬೇಕು ಅಂತ. ಸೊ ನಿಮ್ಮ ರೆವಲ್ಯೂಷನ್ ಏನು ನೆಕ್ಸ್ಟ್ ಅಂತ, what step ಏನಿರುತ್ತೆ ಅಂತ?
ಏನ್ ಮಾಡ್ಬೇಕು ಅನ್ಕೊಂಡಿದ್ರಿ ಕ್ಷೇತ್ರದಲ್ಲಿ?
ಸರ್, ಕ್ಷೇತ್ರದಲ್ಲಿ ಹೆಚ್ಚಿನ ಅಭಿ ಇನ್ನೊಂದು ನಾವು ಗೆದ್ದ ನಂತರ ಒಂದು ಐವತ್ತರಿಂದ ಅರುವತ್ತು ಭಾಗ ಕೆಲಸ ಮಾಡಿದ್ದೀವಿ ಸರ್. ಇನ್ನೊಂದು ನಲ್ವತ್ತರಿಂದ ಐವತ್ತು ಭಾಗ ಈ ಭಾಗದ ಕೆಲಸಗಳು ಪೆಂಡಿಂಗ್ ಇದೆ. ಅಷ್ಟು ಅಭಿವೃದ್ಧಿ ಮಾಡಬೇಕು. ಈ ಭಾಗದ ಜನತೆಗೆ ಮುಖ್ಯವಾಗಿ ಕುಡಿಯೋ ನೀರು ಮತ್ತು ಜ ರಸ್ತೆ, ವಿದ್ಯುತ್ತು, ಜೊತೆಗೆ ಡಾಂಬರ್, ಇದು ಒಳಚರಂಡಿ ವ್ಯವಸ್ಥೆ, ಇಷ್ಟು ಆದರೆ ಜನ ಇನ್ನೇನು ಕೇಳಲ್ಲ. ಅದು ಅಷ್ಟು ಪೂರ್ಣ ಪ್ರಮಾಣದಲ್ಲಾದರೆ ನಮಗೂ ಸಹ ನಗರ ಪಾಲಿಕೆ ಸದಸ್ಯನಾಗಿ ಒಂದಷ್ಟು ಕೆಲಸ ಮಾಡೋದು ಅಂತೇಳಿ ಒಂದು ವಿಶ್ವಾಸ ಇರ್ತದೆ. ಹಾಗಾಗಿ ಅದನ್ನು ಮಾಡಬೇಕು ಅಂತೇಳಿ ನಾನು ವಿಶ್ವಾಸ ಇಟ್ಕೊಂಡಿದ್ದೀನಿ sir.
ಈಗ ಸರ್, ಅಧಿಕಾರ ಇರ್ಲಿ ಇಲ್ಲದೆ ಇರ್ಲಿ, ಬೆಳಗ್ಗೆಯಿಂದ ಸಂಜೆವರೆಗೂ ಕೂಡ ಜನರ ಜೊತೆನೇ ಇರ್ತೀನಿ. ಆ ಪ್ರೀತಿ ಪ್ರತಿಫಲನ ಇದು ಅಂತ ಅನ್ಸುತ್ತಾ ಅಂತೇಳಿ ಈ celebration.
Sir, hundred percent sir. ನಾನು ನಗರ ಪಾಲಿಕೆ ಸದಸ್ಯನಾಗ ಮುಂಚೆಯಿಂದನೂ ಇವರೆಲ್ಲರ ಜೊತೆಯೂ ಸಹ ಒಳ್ಳೇದು ಕೆಟ್ಟದ್ದು ಜೊತೆಲಿ ಹೋಗ್ತಾ ಇದ್ವಿ. ನಗರ ಪಾಲಿಕೆ ಸದಸ್ಯನಾದ್ಮೇಲೂ ಸಹ ಇವ್ರ ಜೊತೆಗಳಲ್ಲಿ ಎಲ್ಲರ ಜೊತೆಗಳಲ್ಲೂ ಸಹ ಕೆಲಸ ಕಾರ್ಯಗಳು ಮಾಡ್ಕೊಂಡು ಹೋಗ್ತಾ ಇದ್ವಿ. ನಮ್ಮ ಜೊತೆಗೆ ಅವರು ಸಹ ಇರ್ತಾರೆ, ಒಳ್ಳೇದು ಕೆಟ್ಟದ್ದು. ಸಾರ್ವಜನಿಕ ಜೀವನದಲ್ಲಿ ನಾನು ನಗರ ಪಾಲಿಕೆ ಸದಸ್ಯನಾದೆ ಅಂತಲ್ಲ, ನನ್ನ ನಮ್ಮ ಭಾಗದ ಯುವಕರು ಸಹ ಅವರೇ ವಾಲಂಟಿಯರ್ ಕೆಲಸಗಳನ್ನ ಕರೆಸಿ ಮಾಡುವಂಥ ಕೆಲಸಗಳು ಮಾಡ್ಕೊಂಡಿದ್ದಾರೆ ಸರ್. ಹಾಗಾಗಿ ಅವರೆಲ್ಲರ ವಿಶ್ವಾಸ ನಮ್ಮ ಜೊತೆಗಿದೆ ಸರ್.
ಇದೆ ನೆಕ್ಸ್ಟು ಇನ್ನು ನಮ್ಮ ಸೀನಿಯರ್ ಎಲ್ಲ ಅವರೇ, ಅವ್ರ ಆಶೀರ್ವಾದದೊಂದಿಗೆ ಮೇಲೆ ಆಗಬೇಕು. ಅವ್ರ ಆಶೀರ್ವಾದದಿಂದ ಆಗೋಕ್ಕಾಗಲ್ಲ, ಅವ್ರ ಆಶೀರ್ವಾದ ನಂತರ ಆಗಲೇಬೇಕು.
ಆಗ್ತಾರಾ?
ಆಗ್ತಾರೆ, ಭರವಸೆ ಇದೆ.
ಟೈಮಿಂಗ್ಸು
ಟೈಮಿಂಗ್ಸ್ ನೋಡೋದ ಅವಶ್ಯಕತೆ ಇದೆ. ಚಾನ್ಸ್ ಎಲ್ಲದಕ್ಕೂ ಒಲ್ದು ಬರಲೇಬೇಕಲ್ಲ. ಈಗ ಇದಕ್ಕಿನವರು ತುಂಬ ಸೈಕಲ್ ಹೊಡೆದಿದ್ದಾರೆ, ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷ ಸೈಕಲ್ ಹೊಡೆದು ತುಳಿದು ತುಳಿದು ಆಮೇಲೆ ನಂತರ ಸಿಕ್ಕಿರೋದು. ಅದಾದಮೇಲೆ ನಂತರ ಅವರು ಅದಕ್ಕೆ ಸಿಕ್ಕಿರೋದು. ನೋಡೋದ ಮುಂದೆ ಅವಕಾಶ ಐತೆ,
ನಿಮ್ಮೆಲ್ಲರ ಪ್ರೀತಿ ಆಗತ್ತೆ ಅಂತೀರಾ?
ಆಗುತ್ತೆ.
ಅವ್ರ ಜೊತೆ ಇರ್ತಾರೆ ಏನಾದ್ರು
ನಮ್ಗೆ ತುಂಬ ಆಸೆ ಇದೆ ಸರ್. ಸರ್ ನಮ್ಮ ಆಸೆ ಏನಂದರೆ ಅವ್ರೊಂದ್ಸಲ ಮೇಯರ್ ಆಗಲೇಬೇಕು. ಅವ್ರು ಮೇಯರ್ ಆದಾಗ ಚಾಮುಂಡಮ್ಮಂಗೆ ಪುಷ್ಪಾರ್ಚನೆ ಮಾಡೋದು ನೋಡಲೇಬೇಕು. ನಮ್ಗೆ ತುಂಬ ಆಸೆ ಇದೆ ಸರ್. ಅದೊಂದು. ಆಮೇಲೆ ಎಷ್ಟಂತ ಸಿಕ್ಕೇ ಸಿಗುತ್ತೆ ಅದು. ಅದು ಸರ್ ಅಧಿಕಾರ ಅನ್ನೋದು ಹಂತ ಹಂತವಾಗಿ ಸಿಗುತ್ತೆ, ಯಾವುದೋ ಒಟ್ಟಿಗೆ ಸಿಕ್ಬಿಡಲ್ವಲ್ಲ. ಆ ಥರ ಸಿಕ್ಕಂಗಿದ್ರೆ ಯಾರೂ ಅಷ್ಟು ರಿಸ್ಕ್ ತಗೋತಿರ್ಲಿಲ್ಲ. ಹಾಂ ಸರಿ, thank you sir, thank you sir.
Okay, thank you
ಮತ್ತೆ
sir. ಹೇಳಿ ಸರ್, ಗೋಪಿ ಅವರು ಇವತ್ತು ಬರ್ಡೇ. ಒಂದ್ ಕಡೆ ಜನಸಂಖ್ಯೆ ನೋಡ್ತಾ ಇ- ಬರೀ ಯುವಕರಿದ್ದಾರೆ.
ತುಂಬಾ ಗ್ರ್ಯಾಂಡ್ ಆಗಿ ಸೆಲೆಬ್ರೇಷನ್ ಮಾಡ್ತಾ ಇದ್ರು.
ಮುಂದೆ ಇಂದು ಇವತ್ತು ಗೋಪಣ್ಣವ್ರು ಹುಟ್ಟುಹಬ್ಬ ಇರೋದ್ರಿಂದ ನಾವು ಆಚರ್ಸಕ್ಕೆ ಬಂದಿದ್ದೀವಿ. ಮೊದಲಿಗೆ ಗೋಪಣ್ಣವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಹಾಗೆ ಇನ್ನು ಮುಂದಿನ ದಿನಗಳಲ್ಲಿ ತಾಯಿ ಚಾಮುಂಡೇಶ್ವರಿ ಹೆಚ್ಚಿನ ಅಧಿಕಾರ ಕೊಟ್ಟು ಹಾಗೂ ಅವ್ರಿಗೆ ಒಳ್ಳೆ ಆಯುಸ್ ಆರೋಗ್ಯ ಕೊಟ್ಟು ಎಲ್ಲರಿಗೂ ಒಳ್ಳೇದು ಮಾಡಲಿ. ಇನ್ನು ಈ ವಾರ್ಡಲ್ಲಿ ನೋಡ್ತಾ ಇದ್ರೆ ಅವರು ಒಳ್ಳೆ ಅಭಿವೃದ್ಧಿ ಮಾಡೋರೆ. ಇನ್ನು ಮುಂದಿನ ದಿನಗಳಲ್ಲಿ ಒಳ್ಳೆ ಅವಕಾಶ ಸಿಗಲಿ ಅವ್ರಿಗೆ ಅಂತ ನಾನು ಕೇಳ್ತೀನಿ.
ಏನ್ ಒಳ್ಳೆ, ಯಾವ ತರ ಒಳ್ಳೆ ಅವಕಾಶ?
ಈ ವಾರ್ಡ್ ನೋಡಿದ್ರೇ ಹೋದಾಗ ಮುಂದಿನ ದಿನಗಳಲ್ಲಿ ಸಾಧ್ಯವಾದರೆ ಅವ್ರಿಗೆ ಮುಂದಿನ ಹೆಚ್ಚಿನ ಹೆಚ್ಚಿನ ಇದು ಇದು ಕೊಟ್ಟು ಏನಪ್ಪ ಅಧಿಕಾರ ಕೊಟ್ಟು ಇದು ಮಾಡಲಿ ಅಂತ ನಾನು ತ ಕೇಳ್ಕೊತೀನಿ.
ಯಾವ ತರ ಅಧಿಕಾರ ಬೇಕು?
ಮುಂದಿನ ದಿನಗಳಲ್ಲಿ ಮೇಯರ್ ಆಗಿ ಅವರು ಇನ್ನೊಂದು ಬಾರಿ ಚುನಾವಣೆ ಗೆದ್ದು ಮೇಯರ್ ಆಗಿ ಎಲ್ಲರಿಗೂ ಒಳ್ಳೆಯ ಇದು ಕೆಲಸ ಮಾಡಲಿ ಅಂತ ನಾನು ಇದು ಮಾಡ್ತೀನಿ.
ಮೇಯರ್ ಸಾಕಾ?
ಮುಂದಿನ ದಿನಗಳಲ್ಲಿ ಫಸ್ಟ್ ಮೇಯರ್ ಆಗಲಿ, ಆಮೇಲೆ ಮುಂದಿನ ದಿನಗಳಲ್ಲಿ ಎಮ್ ಎಲ್ ಎಗೂ ಇದಾಗಲಿ ಅಂತ ನಾನು ಕೇಳ್ಕೊತೀನಿ.
ಓಕೆನಾ ಸರ್? ಇವತ್ತು ಗೋಪಿ ಅವ್ರ ಬರ್ಡೇ, ಜನರು ನೋಡ್ತಾ ಇದ್ರೆ ಏನಂತ ಅನ್ಸುತ್ತೆ ನಿಮ್ಗೆ?
ಸರ್, ಅವರು ನಲ್ವತ್ತು ಮೂರನೇ ವಾರ್ಡಿನ ನಗರ ಪಾಲಿಕೆ ಸದಸ್ಯರಾಗಿ ಈಗ ಮಾಜಿ ಆಗಿದ್ದಾರೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಅವರು ನೆಕ್ಸ್ಟು ತಿರ್ಗಾ ನಗರ ಪಾಲಿಕೆ ಸದಸ್ಯರಾಗಿ ಮುಂದಿನ ಮೇಯರಾಗಿ ಕಾಣಬೇಕು ಅಂತ ನಾವೆಲ್ಲ ಆಸೆ ಪಡ್ತೀವಿ. ಇವತ್ತು ಇಷ್ಟು ಜನಸಂಖ್ಯೆ ಬಂದಿದೆ ಅಂದರೆ ಅವರ ಪ್ರೀತಿ, ವಿಶ್ವಾಸ, ಅವರ ಒಳ್ಳೆತನ ನೋಡಿ ಇಂಥವರು ಹಲವಾರು ಜನಗಳಿಗೆ ಮಾರ್ಗದರ್ಶಕರಾಗಿದ್ದಾರೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಭಗವಂತ ಅವ್ರಿಗೆ ಆಯುಷು ಆರೋಗ್ಯ ಕೊಟ್ಟು ತಾಯಿ ಚಾಮುಂಡೇಶ್ವರಿ ಇನ್ನೂ ನೂರು ಕಾಲ ಸುಖವಾಗಿರಲಿ ಅಂತ ತಾಯಿ ಚಾಮುಂಡೇಶ್ವರಿ ನಾನು ಕೇಳ್ಕೊತೀನಿ.